ಕ್ಷೇತ್ರದಲ್ಲಿ ಸುಮಾರು ಮೂರು ಎರಡು ಆಸ್ಪತ್ರೆ ಮತ್ತು ನಾಲ್ಕು ಯೂನಿಟ್ಗಳ ಉದ್ಘಾಟನೆಯನ್ನು ಮಾಡಿದ್ವಿ ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ರವರು ಸಹ ಬಂದಿದ್ದರು ಬಹಳ ಪುಣ್ಯವಾದ ಕೆಲಸ ಇವತ್ತು ಡೈಲಿ ಒಂದು ಸಾವಿರ ಜನ ಪೇಷೆಂಟ್ಸು ಈ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ಳುವಂಥದ್ದು ಆ ಎಲ್ಲ ರೋಗಿಗಳಿಗೆ ಇನ್ನೂ ಅನುಕೂಲ ಆಗಲಿ ಅಂತ ಹೇಳಿ ಐ ಟೆಕ್ ಆಸ್ಪತ್ರೆ ಥರ ಮಾಡಿದ್ದೀವಿ ನೀವು ಆಪ್ರೇಷನ್ ಥಿಯೇಟರ್ ಹೋಸ್ ನೋಡ್ರಿ ನೀವು ನೋಡಿದ್ರೆ ಅಂತ ಓಟಿ ಭಾಳ ಅತ್ಯುನ್ನತ ಇದರಲ್ಲಿ ಉನ್ನತ ದರ್ಜೆಯ ಕನ್ಸ್ಟ್ರಕ್ಷನ್ ಆಗಿರುವಂಥದ್ದು ಅದ್ರ ಜೊತೆಯಲ್ಲಿ ಮತ್ತು ಮಕ್ಕಳಿಗೆ ಅನುಕೂಲ ಆಗುವಂಥದ್ದು ಮತ್ತು ಡಯಾಲಿಸಿಸ್ ಭಾಳ ಪುಣ್ಯವಾದ ಕೆಲಸ ಇಪ್ಪತ್ತು ಬೆಡ್ಗಳ ಹೊಸ ಯೂನಿಟ್ಗಳನ್ನು ತೆಗೆದೀವಿ ಈ ಥರ ಎಲ್ಲ ಕೆಲಸಗಳನ್ನು ಮಾಡಿ ಬರೀ ಕೋಲಾರ ಜಿಲ್ಲೆಯೆಲ್ಲ ಇಡೀ ರಾಜ್ಯದಲ್ಲಿರುವಂತದ್ದು ಎರಡು ಬಹಳ ಇಂಪಾರ್ಟೆಂಟು ಸಾರ್ವಜನಿಕರಿಗೆ ಅಂದ್ರೆ ಒಂದು ಆರೋಗ್ಯ ಎರಡು ಶಿಕ್ಷಣ ಆರೋಗ್ಯ ಶಿಕ್ಷಣ ಅತಿ ಉನ್ನತವಾದ ಅತಿ ಪುಣ್ಯವಾದ ಕೆಲಸ ಆ ಕೆಲಸಗಳನ್ನ ಇಡೀ ರಾಜ್ಯದ ಜನತೆಗೆ ಕೊಡಬೇಕು ಅನ್ನೋದೇ ಸಿದ್ದರಾಮಯ್ಯ ಸರ್ಕಾರ ಧ್ಯೇಯ ಆಗಿರ್ತದೆ ಅದೇ ಪ್ರಕಾರ ನಾವೆಲ್ಲರೂ ಕೆಲಸ ಮಾಡ್ತೇನೆ ನನ್ನ ಪ್ರಕಾರ ಸುಮಾರು ಎಂಟು ಕೋಟಿ ಆಗ್ತದೆ ಮೆಡಿಕಲ್ ಕಾಲೇಜ್ ಮೆಡಿಕಲ್ ಕಾಲೇಜ್ ಯಾಕಂದ್ರೆ ನಾವು ಪಿ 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 ಮಾಡ್ಲಲ್ಲಿ ಮಾಡಿದ್ವಿ ಆದ್ರೆ ಪಿ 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 ಯಾರು ಬಂದಿಲ್ಲ ಟೆಂಡರ್ ಹಾಕಕ್ಕೆ ಮುಖ್ಯಮಂತ್ರಿಗಳ ಹೇಳಿದೆ ನಾನು ಈ ತರ ಬಂದಿಲ್ಲ ಅಂತ ಆಯ್ತಪ್ಪ ಈ ಸರಿ ಬಜೆಟ್ ಅಲ್ಲಿ ಸರ್ಕಾರದ ವತಿಯಿಂದನೇ ನಾವು ಮೆಡಿಕಲ್ ಕಾಲೇಜ್ ಮಾಡೋಣ ಅಂತ ಹೇಳಿದ್ರೆ ಅದ್ರ ಜೊತೆಲಿ ಎ ಪಿ ಎಂ ಸಿ ನೂರು ಎಕರೆ ತಗೊಂಡಿದ್ದೀವಿ ಎ ಪಿ ಎಂ ಸಿಗೂ ಬಹಳ ಒಳ್ಳೆ ಒಂದು ಜಾಗ ನೂರ್ ಎಕರೆ ಅರವತ್ತಾರು ಎಕರೆ ಸಿಗ್ತದೆ ಇನ್ನೊಂದು ಮೂವತ್ತು ಎಕರೆ ಮಾಡ್ತೀನಿ ಅಂತ ಹೇಳಿದ್ರೆ ಮತ್ತೆ ಎ ಪಿ ಎಂ ಸಿ ಅನ್ನ ಕಟ್ಟುವಂಥದ್ದು ಅದಾದ ಆ ರಿಂಗ್ ರಸ್ತೆ ಡಿ ಪಿ ಆರ್ಗೆ ಕೊಟ್ಟಿ ಮೂರು ಕೋಟಿ ಕೊಟ್ಟ ಆಯ್ತು ಆಲ್ರೆಡಿ ಡಿ ಪಿ ಆರ್ ಮಾಡ್ತಾ ಇದ್ದಾರೆ ಸೊ ಏನೇನ್ ಕೆಲಸಗಳು ಬೇಕಾಗಿದ್ಯೋ ಆ ಕೆಲಸ ಮತ್ತೆ ಸ್ಟಾಮ್ ವಾಟರ್ ಡ್ರೈನ್ ಇತ್ತಲ್ಲ ನಿಮ್ಮ ಅಂತರ್ಗಂಗೆ ನಮ್ಮ ಕೋಲಾರಮ್ಮ ಕೆರೆವರೆಗೆ ಸುಮಾರು ತೊಂಬತ್ತೆರಡು ಕೋಟಿ ವೆಚ್ಚದಲ್ಲಿ ಆ ಕೆರೆಯ ಕೆರೆಗೆ ಸ್ಟಾಮ್ ವಾಟರ್ ಹೋಗ್ಲಿಂಗೆ ಅದನ್ನು ಮಾಡ್ತಾ ಇದ್ವಿ ಅದು ಒಂದ್ ವರ್ಷದಲ್ಲಿ ಆ ಕಾಮಗಾರಿ ಸಹ ಇರ್ತದೆ ಮತ್ತೆ ಬಡಿ ಈಗ ಬಹಳಷ್ಟು ನೀವೇ ಬಹಳಷ್ಟು ಸರ್ತಿ ಪ್ರಶ್ನೆಗಳು ಹಾಕಿದ್ರಿ ರಸ್ತೆಗಳು ಹದಗೆಟ್ಟಿದೆ ಅಂತ ನೂರು ಕೋಟಿ ರೂಪಾಯಿ ಒಳಗೂ ಹಣವನ್ನ ಬರೀ ಕೋಲಾರ ನಗರಕ್ಕೆ ಇವತ್ತು ತಾರ ಹಾಕ್ಸ್ಲಿಕ್ಕೆ ಮತ್ತೆ ಇನ್ನೆಲ್ಲಿ ಕಾಂಕ್ರೀಟ್ ರೋಡ್ಸ್ ಆಗಿರ್ಬಹುದು ಮತ್ತೆ ಚರಂಡಿಗಳಾಗಿರ್ಬೋದು ಇವೆಲ್ಲ ಮಾಡ್ಲಿಕ್ಕೆ ನೂರು ಕೋಟಿನ ಹೆಚ್ಚಿನ ಅನುದಾನವನ್ನು ಸರ್ಕಾರ ಜಿಲ್ಲೆಯಲ್ಲಿ